ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತುಂಬೆ ಎಂಬ ಗಿಡಮೂಲಿಕೆಯ ಬಗ್ಗೆ ಕೆಲವು ಔಷಧೀಯ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಇದನ್ನು ಸಂಸ್ಕೃತದಲ್ಲಿ ದ್ರೋಣಪುಷ್ಪಿ ಎಂದು ಕರೆಯುತ್ತಾರೆ. ದ್ರೋಣ ಅಂದರೆ ದೋಣಿ. ಈ ಗಿಡದ ಹೂವು ದೋಣಿಯ ಆಕಾರವನ್ನು ಹೋಲುವುದರಿಂದ ಈ ಹೆಸರು ಬಂದಿದೆ. ಈ ಗಿಡದ ಪಂಚಾಂಗ ಅಂದರೆ ಎಲ್ಲ ಭಾಗಗಳನ್ನು ಕೂಡ ಔಷಧಿಗೆ ಬಳಸುತ್ತಾರೆ. ಇನ್ನು ಇದರ ಉಪಯೋಗಗಳನ್ನು ನೋಡುವುದಾದರೆ, ಬಿಟ್ಟು ಬಿಟ್ಟು ಜ್ವರ ಬರುತ್ತಿದ್ದರೆ ತುಂಬೆ ಎಲೆಯ ರಸವನ್ನು ಅರ್ಧದಿಂದ 1 ಚಮಚದಷ್ಟು ದಿನಕ್ಕೆರಡು ಬಾರಿ ಸತತ 8ರಿಂದ 10 ದಿನಗಳ ಕಾಲ ಸೇವಿಸುವುದರಿಂದ ಕ್ರಮೇಣವಾಗಿ ಬಿಟ್ಟು ಬಿಟ್ಟು ಜ್ವರ ಬರುವುದು ಅಥವಾ ವಿಷಮ ಜ್ವರವು ನಿಲ್ಲುತ್ತದೆ. ಇನ್ನು ನೆಗಡಿಯಿಂದ ಮೂಗು ಕಟ್ಟಿದ್ದಲ್ಲಿ, ಉಸಿರಾಟದಲ್ಲಿ ತೊಂದರೆಯಾಗುತ್ತಿದ್ದಲ್ಲಿ ತುಂಬೆ ಗಿಡದ ಎಲೆಗಳನ್ನು ಕುದಿಯುವ ನೀರಿಗೆ ಹಾಕಿ ನಂತರ ಅದರಿಂದ ಬರುವ ಹಬೆಯನ್ನು ಮೂಗಿನಿಂದ ಸೇವಿಸುವುದರಿಂದ ಕಫವೆಲ್ಲ ಕರಗಿ ಆರಾಮವಾಗಿ ಉಸಿರಾಡಲು ಸಾಧ್ಯವಾಗುತ್ತದೆ. ಇದನ್ನು ದಿನಕ್ಕೆರಡು ಬಾರಿ 3ರಿಂದ 5 ದಿನಗಳ ಕಾಲ ಮಾಡಬೇಕು. ಇನ್ನು ಸೈನಸೈಟಿಸ್ನಿಂದ ತಲೆನೋವು ಕಂಡುಬಂದಲ್ಲಿ ತುಂಬೆ ಎಲೆಯ ರಸವನ್ನು 1ರಿಂದ 2 ಹನಿ ಆಗುವಷ್ಟು 2 ಮೂಗಿನ ರಂಧ್ರಗಳಿಗೆ ಹಾಕುವುದರಿಂದ ತಲೆನೋವು ನಿವಾರಣೆಯಾಗುತ್ತದೆ. ಮುಟ್ಟು ಸಮಯಕ್ಕೆ ಸರಿಯಾಗಿ ಆಗದಿದ್ದಲ್ಲಿ ತುಂಬೆ ಎಲೆ ರಸವನ್ನು 5ರಿಂದ 10 ml ದಿನಕ್ಕೊಂದು ಬಾರಿ ಸೇವಿಸುವುದರಿಂದ ತತ್ಕ್ಷಣದಲ್ಲಿ ಋತುಸ್ರಾವವಾಗುತ್ತದೆ. ತುಂಬೆ ಸೊಪ್ಪಿನೊಂದಿಗೆ 4ರಿಂದ 6 ಕಾಳುಮೆಣಸು ಸೇರಿಸಿ ಅರೆದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಮಧುಮೇಹವನ್ನು ನಿಯಂತ್ರಣಕ್ಕೆ ತರಬಹುದು. ಇನ್ನು ಈ ಗಿಡಮೂಲಿಕೆಯು ಸ್ವಲ್ಪ ತೀಕ್ಷ್ಣ ಗುಣವನ್ನು ಹೊಂದುವುದರಿಂದ ಅತಿಯಾದ ಪ್ರಮಾಣದಲ್ಲಿ ಇದನ್ನು ಉಪಯೋಗಿಸಬಾರದು. ಹೀಗೆ ತುಂಬೆ ಗಿಡದಿಂದ ಹಲವಾರು ರೀತಿಯ ಶೀತಕ್ಕೆ ಸಂಬಂಧಿಸಿದ ತೊಂದರೆಗಳನ್ನು ನಿಯಂತ್ರಣಕ್ಕೆ ತರಬಹುದು. ಧನ್ಯವಾದ.